ಎಲ್ಲರಿಗೂ ನಮಸ್ಕಾರ. P U ಕಾಲೇಜ್ ಲೆಕ್ಚರರ್ ಪೋಸ್ಟ್ ನೇಮಕಾತಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆ economics ಪ್ರಶ್ನೆ ನೂರ ಒಂದರಿಂದ. ಕರ್ನಾಟಕದಲ್ಲಿ ಎಷ್ಟು ಕೆರೆಗಳಿವೆ ಎಂದು ಕರ್ನಾಟಕದ ಜಲ ಸಂವರ್ಧನೆ ಯೋಜನಾ ಸಂಘ ಅಂದಾಜಿಸಿದೆ? ಆಪ್ಷನ್ ಒಂದು ಮೂವತ್ತಾರು ಸಾವಿರದ ಆರುನೂರ ಎಪ್ಪತ್ತೆರಡು, ಎರಡನೆಯದು ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೆರಡು, ಮೂರನೆಯದು ಇಪ್ಪತ್ತಾರು ಸಾವಿರದ ಆರುನೂರ ಎಪ್ಪತ್ತೆರಡು, ನಾಲ್ಕನೆಯದು ಹದಿನಾರು ಸಾವಿರದ ಆರುನೂರ ಎಪ್ಪತ್ತೆರಡು. ಉತ್ತರ ಮೂವತ್ತಾರು ಸಾವಿರದ ಆರುನೂರ ಎಪ್ಪತ್ತೆರಡು. ಪ್ರಶ್ನೆ ನೂರ ಎರಡು, ಅಬಿದ್ ಹುಸೇನ್ ಸಮಿತಿ ವರದಿ ಯಾವ ವಿಷಯಕ್ಕೆ ಸಂಬಂಧಿಸಿದುದಾಗಿದೆ? ಆಪ್ಷನ್ ಒಂದು ಮಾಹಿತಿ ತಂತ್ರಜ್ಞಾನ, ಎರಡನೇದು ಸಣ್ಣ ಪ್ರಮಾಣದ ಕೈಗಾರಿಕೆಗಳು, ಮೂರನೇದು ಬಂಡವಾಳ ಮಾರುಕಟ್ಟೆ, ನಾಲ್ಕನೇದು ಕೃಷಿ ಮಾರುಕಟ್ಟೆ. ಉತ್ತರ ಸಣ್ಣ ಪ್ರಮಾಣದ ಕೈಗಾರಿಕೆಗಳು. ಪ್ರಶ್ನೆ ನೂರ ಮೂರು, ಇಂದಿರಾ ಆವಾಸ್ ಯೋಜನೆಯ ಮುಖ್ಯ ಉದ್ದೇಶ? ಆಪ್ಷನ್ ಒಂದು ಬಡ ಮಹಿಳೆಯರಿಗೆ ಉಚಿತವಾಗಿ ಸೀರೆಗಳನ್ನು ವಿತರಿಸುವುದು, ಎರಡನೆಯದು ಬಡವರಿಗೆ ಆಹಾರ ಧಾನ್ಯಗಳನ್ನು ವಿತರಿಸುವುದು, ಮೂರನೇದು ಮಹಿಳೆಯರಿಗೆ ಪಿಂಚಣಿ ಕೊಡುವುದು, ನಾಲ್ಕನೇದು ಬಡವರಿಗೆ ವಸತಿ ಕಲ್ಪಿಸುವುದು. ಉತ್ತರ ಬಡವರಿಗೆ ವಸತಿ ಕಲ್ಪಿಸುವುದು. ಪ್ರಶ್ನೆ ನೂರ ನಾಲ್ಕು, ಎರಡು ಸಾವಿರ ಐದರ ಕರ್ನಾಟಕ ಮಾನವ ಅಭಿವೃದ್ಧಿ ವರದಿಯನ್ನು ಯಾರ ಸಹಯೋಗದಿಂದ ಕರ್ನಾಟಕ ಸರ್ಕಾರ ಹೊರತಂದಿತು? ಆಪ್ಷನ್ ಒಂದು ವಿಶ್ವ ಬ್ಯಾಂಕು, ಎರಡನೆಯದು ಎಂ ಎಚ್ ಆರ್ ಡಿ, ಮೂರನೇದು ಯು ಎನ್ ಡಿ ಪಿ ಮತ್ತು ಭಾರತ ಯೋ ಭಾರತದ ಯೋಜನಾ ಆಯೋಗ, ನಾಲ್ಕನೇದು ಏಷ್ಯಾ ಅಭಿವೃದ್ಧಿ ಬ್ಯಾಂಕ್ ಮತ್ತು ನಬಾರ್ಡ್. ಉತ್ತರ ಯು ಎನ್ ಡಿ ಪಿ ಮತ್ತು ಭಾರತದ ಯೋಜನಾ ಆಯೋಗ. ಪ್ರಶ್ನೆ ನೂರ ಐದು, ಯಾವ ಪಂಚವಾರ್ಷಿಕ ಅವಧಿಯಲ್ಲಿ ಉಳುವವನೇ ಭೂಮಿಯ ಒಡೆಯ ಎಂಬ ಸುಧಾರಣೆ ಜಾರಿಗೆ ಬಂದಿತು? ಆಪ್ಷನ್ ಒಂದು ಮೂರನೇ ಪಂಚವಾರ್ಷಿಕ ಯೋಜನೆ, ಎರಡನೇದು ನಾಲ್ಕನೇ ಪಂಚವಾರ್ಷಿಕ ಯೋಜನೆ, ಮೂರನೆಯದು ಐದನೇ ಪಂಚವಾರ್ಷಿಕ ಯೋಜನೆ, ನಾಲ್ಕನೆಯದು ಆರನೇ ಪಂಚವಾರ್ಷಿಕ ಯೋಜನೆ. ಉತ್ತರ ಐದನೇ ಪಂಚವಾರ್ಷಿಕ ಯೋಜನೆ. ಪ್ರಶ್ನೆ ನೂರ ಆರು, ಈ ಕೆಳಗಿನವುಗಳಲ್ಲಿ ಯಾವುದು ರಿಸರ್ವ್ ಬ್ಯಾಂಕಿನ ಹಣಕಾಸು ನಿಯಂತ್ರಣ ಸಾಧನ ಅಲ್ಲದೇ ಇರುವುದು? ಆಪ್ಷನ್ ಒಂದು ರಿಪೋ ದರ, ಎರಡನೆಯದು ನಗದು ಮೀಸಲು ಅನುಪಾತ, ಮೂರನೆಯದು ಪೂರೈಕೆಯಲ್ಲಿ ಹೆಚ್ಚಳ ಮಾಡುವುದು, ನಾಲ್ಕನೆಯದು ಬ್ಯಾಂಕು ದರ. ಉತ್ತರ ಪೂರೈಕೆಯಲ್ಲಿ ಹೆಚ್ಚಳ ಮಾಡುವುದು. ಪ್ರಶ್ನೆ ನೂರ ಏಳು, ಎರಡು ಸಾವಿರ ಹನ್ನೊಂದು ಹನ್ನೆರಡರ ಕೇಂದ್ರ ಮುಂಗಡ ಪತ್ರದ ಪ್ರಕಾರ ಸರ್ಕಾರದ ಪ್ರತಿ ರೂಪಾಯಿ ಆದಾಯದಲ್ಲಿ ಹೆಚ್ಚಿನ ಪಾಲು? ಆಪ್ಷನ್ ಒಂದು ಕೇಂದ್ರ ಅಬಕಾರಿ ಸುಂಕ, ಎರಡನೆಯದು ಆದಾಯ ತೆರಿಗೆ, ಮೂರನೇದು ಸೇವಾ ತೆರಿಗೆ, ನಾಲ್ಕನೇದು ಸಾಲಗಳು ಮತ್ತು ಇತರೆ ಹೊಣೆಗಾರಿಕೆಯಿಂದ. ಉತ್ತರ ಸಾಲಗಳು ಮತ್ತು ಇತರೆ ಹೊಣೆಗಾರಿಕೆಯಿಂದ.
ಪ್ರಶ್ನೆ ನೂರ ಎಂಟು, ಸಾರ್ವಜನಿಕ ಮತ್ತು ಖಾಸಗಿ ವಲಯಗಳೆರಡನ್ನೂ ಒಳಗೊಂಡ ಆರ್ಥಿಕ ವ್ಯವಸ್ಥೆ. ಆಪ್ಷನ್ ಒಂದು ದ್ವಂದ್ವ ಆರ್ಥಿಕತೆ, ಎರಡನೆಯದು ಸಮಾಜವಾದಿ ಆರ್ಥಿಕತೆ, ಮೂರನೇದು ಜಂಟಿ ವಲಯ, ನಾಲ್ಕನೇದು ಮಿಶ್ರ ಆರ್ಥಿಕತೆ. ಉತ್ತರ ಮಿಶ್ರ ಆರ್ಥಿಕತೆ. ಪ್ರಶ್ನೆ ನೂರ ಒಂಬತ್ತು, ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಪ್ರಾರಂಭಿಸಿದವರು? ಆಪ್ಷನ್ ಒಂದು ಮಹಾತ್ಮ ಗಾಂಧಿ, ಎರಡನೆಯದು ಇಂದಿರಾ ಗಾಂಧಿ, ಮೂರನೇದು ಜವಾಹರ್ಲಾಲ್ ನೆಹರು, ನಾಲ್ಕನೇದು ಲಾರ್ಡ್ ಕರ್ಜನ್. ಉತ್ತರ ಜವಾಹರ್ಲಾಲ್ ನೆಹರು. ಪ್ರಶ್ನೆ ನೂರ ಹತ್ತು, ಕಾಯಂ ಅಕೌಂಟ್ ಸಂಖ್ಯೆ ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ಆಪ್ಷನ್ ಒಂದು ಆದಾಯ ತೆರಿಗೆ, ಎರಡನೆಯದು ತೆರಿಗೆ ವಿನಾಯಿತಿ, ಮೂರನೇದು ಕ್ರೆಡಿಟ್ ಕಾರ್ಡ್, ನಾಲ್ಕನೇದು ವೀಸಾ ಕಾರ್ಡ್. ಉತ್ತರ ಆದಾಯ ತೆರಿಗೆ. ಪ್ರಶ್ನೆ ನೂರ ಹನ್ನೊಂದು, ಎಕ್ಸಿಮ್ ಎಂಬ ಬ್ಯಾಂಕು ಸ್ಥಾಪನೆಯಾದ ವರ್ಷ? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಎಂಬತ್ತೆರಡು, ಎರಡನೆಯದು ಹತ್ತೊಂಬತ್ತು ನೂರ ಎಂಬತ್ತೈದು, ಮೂರನೇದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟು, ನಾಲ್ಕನೇದು ಹತ್ತೊಂಬತ್ತು ನೂರ ಎಂಬತ್ತಾರು. ಉತ್ತರ ಹತ್ತೊಂಬತ್ತು ನೂರ ಎಂಬತ್ತೈದು. ಪ್ರಶ್ನೆ ನೂರ ಹನ್ನೆರಡು, ಈ ಕೆಳಗಿನವುಗಳಲ್ಲಿ ಯಾವುದು ಹಣಕಾಸಿನ ನೀತಿಯ ಸಾಧನವಾಗಿರುವುದಿಲ್ಲ? ಆಪ್ಷನ್ ಒಂದು ಮುಕ್ತ ಮಾರುಕಟ್ಟೆ ಕಾರ್ಯಗಳು, ಎರಡನೆಯದು ಬ್ಯಾಂಕು ದರ ನೀತಿ, ಮೂರನೇದು ಸರ್ಕಾರದ ಖರ್ಚುಗಳು, ನಾಲ್ಕನೇದು ಮೀಸಲು ಅವಶ್ಯಕತೆಗಳ ಬದಲಾವಣೆ. ಉತ್ತರ ಸರ್ಕಾರದ ಖರ್ಚುಗಳು. ಪ್ರಶ್ನೆ ನೂರ ಹದಿಮೂರು, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸಾಲ ಮಾರುಕಟ್ಟೆ ಎಂದು ಸಹ ಕರೆಯುತ್ತಾರೆ? ಆಪ್ಷನ್ ಒಂದು ಹಣಕಾಸಿನ ಮಾರುಕಟ್ಟೆಗಳು, ಎರಡನೆಯದು ಹಣದ ಮಾರುಕಟ್ಟೆ, ಮೂರನೇದು ಸಹಕಾರ ಮಾರುಕಟ್ಟೆ, ನಾಲ್ಕನೇದು ಬಂಡವಾಳ ಕಂಪನಿಗಳು. ಉತ್ತರ ಹಣದ ಮಾರುಕಟ್ಟೆ. ಪ್ರಶ್ನೆ ನೂರ ಹದಿನಾಲ್ಕು, ಯೋಜಿತ ಹೂಡಿಕೆಗಿಂತ ಯೋಜಿತ ಉಳಿತಾಯ ಹೆಚ್ಚಾದಾಗ? ಆಪ್ಷನ್ ಒಂದು ಉತ್ಪನ್ನ ಹೆಚ್ಚಾಗಬೇಕು, ಎರಡನೆಯದು ಉತ್ಪನ್ನ ಕಡಿಮೆಯಾಗಬೇಕು, ಮೂರನೇದು ಉತ್ಪನ್ನದಲ್ಲಿ ಬದಲಾವಣೆ ಇರುವುದಿಲ್ಲ, ನಾಲ್ಕನೇದು ಸರಕುಗಳ ಸಂಖ್ಯೆ ಕಡಿಮೆಯಾಗುವುದು. ಉತ್ತರ ಉತ್ಪನ್ನ ಕಡಿಮೆಯಾಗಬೇಕು. ಪ್ರಶ್ನೆ ನೂರ ಹದಿನೈದು, ಆರ್ಥಿಕ ಬೆಳವಣಿಗೆಗೆ ವಿತ್ತೀಯ ನೀತಿ ಪರಿಣಾಮಕಾರಿ ಸಾಧನ ಎಂದು ಪ್ರತಿಪಾದಿಸಿದವರು? ಆಪ್ಷನ್ ಒಂದು ಜೆ ಎಂ ಕೀನ್ಸ್, ಎರಡನೇದು ಎ ಸಿ ಪಿಗೋ, ಮೂರನೇದು ಎಂ ಡಬ್ಲ್ಯೂ ಫಿಲಿಪ್, ನಾಲ್ಕನೇದು ರಿಕಾರ್ಡೋ. ಉತ್ತರ ಜೆ ಎಂ ಕೀನ್ಸ್. ಪ್ರಶ್ನೆ ನೂರ ಹದಿನಾರು, ಎನ್ ನರೇಗಾ ಅಥವಾ ಮನ್ರೇಗಾ ಯೋಜನೆಯ ಪರಿಕಲ್ಪನೆ ಮತ್ತು ಕರಡು ನೀತಿಯ ಮೊದಲ ಆವೃತ್ತಿ ಸಿದ್ಧಪಡಿಸಿದವರು ಯಾರು? ಆಪ್ಷನ್ ಒಂದು ಪ್ರೊಫೆಸರ್ ಅಮರ್ತ್ಯ ಸೇನ್, ಎರಡನೆಯದು ಪ್ರೊಫೆಸರ್ ಎಲ್ ಎಂ ದೇಸಾಯಿ, ಮೂರನೇದು ಪ್ರೊಫೆಸರ್ ಮಹಬೂಬ್ ಉಲ್ ಹಕ್, ನಾಲ್ಕನೇದು ಪ್ರೊಫೆಸರ್ ಜೀನ್ ಡ್ರೀಜ್. ಉತ್ತರ ಪ್ರೊಫೆಸರ್ ಜೀನ್ ಡ್ರೀಜ್.
ಪ್ರಶ್ನೆ ನೂರ ಹದಿನೇಳು, ಭಾರತ ಸರ್ಕಾರ ಎರಡು ಸಾವಿರ ಆರು ಏಳನೇ ಸಾಲಿಗೆ ಪ್ರಾರಂಭಿಸಿದ ನರೇಗಾ ಮನ್ರೇಗಾಗೆ ನಿಗದಿಪಡಿಸಿದ ಒಟ್ಟು ಹಣದ ಮೊತ್ತ. ಆಪ್ಷನ್ ಒಂದು ಒಂದು ಸಾವಿರದ ಮುನ್ನೂರು ಕೋಟಿ, ಎರಡನೇದು ಎರಡು ಸಾವಿರದ ಮುನ್ನೂರು ಕೋಟಿ, ಮೂರನೇದು ಒಂದು ಸಾವಿರದ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ, ನಾಲ್ಕನೇದು ಇಪ್ಪತ್ತೊಂದು ಸಾವಿರದ ಮುನ್ನೂರು ಕೋಟಿ. ಉತ್ತರ ಹನ್ನೊಂದು ಸಾವಿರದ ಮುನ್ನೂರು ಕೋಟಿ. ಪ್ರಶ್ನೆ ನೂರ ಹದಿನೆಂಟು, ಈ ಕೆಳಗಿನ ಯಾವ ಅವಧಿಗೆ ಕೇಂದ್ರ ಸರ್ಕಾರ ಯು ಪಿ ಎ ಒಂದು ಗೌರ್ಮೆಂಟ್ ವಿದೇಶ ವ್ಯಾಪಾರ ನೀತಿಯನ್ನು ಘೋಷಿಸಿತು? ಆಪ್ಷನ್ ಒಂದು ಎರಡು ಸಾವಿರ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕು, ಎರಡನೆಯದು ಎರಡು ಸಾವಿರ ಹತ್ತರಿಂದ ಹದಿನೈದು, ಮೂರನೇದು ಎರಡು ಸಾವಿರ ಎಂಟರಿಂದ ಹದಿನಾಲ್ಕು, ನಾಲ್ಕನೇದು ಎರಡು ಸಾವಿರ ಒಂಬತ್ತರಿಂದ ಹದಿಮೂರು. ಉತ್ತರ ಎರಡು ಸಾವಿರ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕು. ಪ್ರಶ್ನೆ ನೂರ ಹತ್ತೊಂಬತ್ತು, ಅಭಿಜಿತ್ ಸೇನ್ ಸಮಿತಿ ಎರಡು ಸಾವಿರ ಎರಡರ ಎರಡು ಯಾವುದಕ್ಕೆ ಸಂಬಂಧಪಟ್ಟಿದೆ? ಆಪ್ಷನ್ ಒಂದು ದೀರ್ಘಕಾಲೀನ ಕೈಗಾರಿಕಾ ನೀತಿ, ಎರಡನೆಯದು ದೀರ್ಘಕಾಲೀನ ಆಹಾರದ ನೀತಿ, ಮೂರನೇದು ದೀರ್ಘಕಾಲೀನ ವಾಣಿಜ್ಯ ನೀತಿ, ನಾಲ್ಕನೇದು ದೀರ್ಘಕಾಲೀನ ಜನಸಂಖ್ಯಾ ನೀತಿ. ಉತ್ತರ ದೀರ್ಘಕಾಲೀನ ಆಹಾರದ ನೀತಿ. ಪ್ರಶ್ನೆ ನೂರ ಇಪ್ಪತ್ತು, ಯಾವ ಕೈಗಾರಿಕಾ ನೀತಿಯಲ್ಲಿ ಭಾರತಕ್ಕೆ ಮಿಶ್ರ ಅರ್ಥವ್ಯವಸ್ಥೆಯ ವ್ಯವಸ್ಥೆಯನ್ನು ಪರಿಚಯಿಸಲಾಯಿತು? ಆಪ್ಷನ್ ಒಂದು ಹತ್ತೊಂಬತ್ತು ನೂರ ನಲವತ್ತೆಂಟು, ಎರಡನೆಯದು ಹತ್ತೊಂಬತ್ತು ನೂರ ಐವತ್ತೊಂದು, ಮೂರನೇದು ಹತ್ತೊಂಬತ್ತು ನೂರ ಐವತ್ನಾಲ್ಕು, ನಾಲ್ಕನೇದು ಹತ್ತೊಂಬತ್ತು ನೂರ ಐವತ್ತಾರು. ಉತ್ತರ ಹತ್ತೊಂಬತ್ತು ನೂರ ನಲವತ್ತೆಂಟು. ಪ್ರಶ್ನೆ ನೂರ ಇಪ್ಪತ್ತೊಂದು, ಭಾರತದ ಹನ್ನೊಂದನೇ ಪಂಚವಾರ್ಷಿಕ ಯೋಜನೆಯ ಅವಧಿ. ಆಪ್ಷನ್ ಒಂದು ಎರಡು ಸಾವಿರ ಐದರಿಂದ ಎರಡು ಸಾವಿರ ಹತ್ತು, ಎರಡನೇದು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರು, ಮೂರನೇದು ಎರಡು ಸಾವಿರ ಏಳರಿಂದ ಎರಡು ಸಾವಿರ ಹನ್ನೆರಡು, ನಾಲ್ಕನೇದು ಎರಡು ಸಾವಿರ ಏಳರಿಂದ ಎರಡು ಸಾವಿರ ಹನ್ನೊಂದು. ಉತ್ತರ ಎರಡು ಸಾವಿರ ಏಳರಿಂದ ಎರಡು ಸಾವಿರದ ಹನ್ನೆರಡು. ಪ್ರಶ್ನೆ ನೂರ ಇಪ್ಪತ್ತೆರಡು, ಭಾರತದಲ್ಲಿ ಅತಿ ಹೆಚ್ಚು ಸಕ್ಕರೆ ಉತ್ಪಾದಿಸುವ ರಾಜ್ಯ. ಆಪ್ಷನ್ ಒಂದು ಕರ್ನಾಟಕ, ಎರಡನೇದು ಆಂಧ್ರ ಪ್ರದೇಶ್, ಮೂರನೇದು ಗುಜರಾತ್, ನಾಲ್ಕನೇದು ಮಹಾರಾಷ್ಟ್ರ. ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ನೂರ ಇಪ್ಪತ್ತ್ಮೂರು, ಭಾರತದಲ್ಲಿ ವಿಶೇಷ ವಿತ್ತ ವಲಯ ಸೆಜ್ಗಳನ್ನು ಯಾವ ವರ್ಷದಲ್ಲಿ ಅಳವಡಿಸಲಾಯಿತು? ಆಪ್ಷನ್ ಒಂದು ಎರಡು ಸಾವಿರದ ಒಂದು, ಎರಡನೇದು ಹತ್ತೊಂಬತ್ತು ನೂರ ತೊಂಬತ್ತೊಂದು, ಮೂರನೇದು ಎರಡು ಸಾವಿರ ಐದು, ನಾಲ್ಕನೇದು ಎರಡು ಸಾವಿರದ ಆರು. ಉತ್ತರ ಎರಡು ಸಾವಿರದ ಐದು. ಪ್ರಶ್ನೆ ನೂರ ಇಪ್ಪತ್ತ್ನಾಲ್ಕು, ಎರಡು ಸಾವಿರ ಹತ್ತು ಹನ್ನೊಂದನೇ ಸಾಲಿನಲ್ಲಿ ಭಾರತದ ಒಟ್ಟು ದೇಶೀಯ ಉತ್ಪನ್ನದ ಬೆಳವಣಿಗೆಯ ದರ. ಆಪ್ಷನ್ ಒಂದು ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟ್, ಎರಡನೇದು ಏಳು ಪಾಯಿಂಟ್ ಐದು ಪರ್ಸೆಂಟ್, ಮೂರನೇದು ಎಂಟು ಪಾಯಿಂಟ್ ಐದು ಪರ್ಸೆಂಟ್, ನಾಲ್ಕನೇದು ಹತ್ತು ಪಾಯಿಂಟ್ ಐದು ಪರ್ಸೆಂಟ್. ಉತ್ತರ ಎಂಟು ಪಾಯಿಂಟ್ ಐದು ಪರ್ಸೆಂಟ್.
ಪ್ರಶ್ನೆ ನೂರ ಇಪ್ಪತ್ತೈದು, ಪ್ರಸ್ತುತ ಭಾರತದ ಆರ್ಥಿಕತೆಯಲ್ಲಿ ಒಟ್ಟು ದೇಶೀಯ ಉತ್ಪನ್ನಕ್ಕೆ ಈ ಕೆಳಗಿನ ಯಾವುದು ಹೆಚ್ಚು ಕೊಡುಗೆಯನ್ನು ನೀಡುತ್ತದೆ? ಆಪ್ಷನ್ ಒಂದು ಪ್ರಾಥಮಿಕ ವಲಯ, ಎರಡನೆಯದು ದ್ವಿತೀಯ ವಲಯ, ಮೂರನೆಯದು ಸೇವಾ ವಲಯ, ನಾಲ್ಕನೇದು ಗಣಿ ಉದ್ಯಮ. ಉತ್ತರ ಸೇವಾ ವಲಯ. ಪ್ರಶ್ನೆ ನೂರ ಇಪ್ಪತ್ತಾರು, ಭಾರತದ ಒಟ್ಟು ದೇಶೀಯ ಉತ್ಪನ್ನಕ್ಕೆ ಎರಡು ಸಾವಿರ ಹತ್ತು ಹನ್ನೊಂದನೇ ಸಾಲಿನಲ್ಲಿ ಸೇವಾ ವಲಯದ ಪಾಲು. ಆಪ್ಷನ್ ಒಂದು ಶೇಕಡ ಎಂಬತ್ತಕ್ಕಿಂತ ಹೆಚ್ಚು, ಎರಡನೆಯದು ಶೇಕಡ ಐವತ್ತಕ್ಕಿಂತ ಹೆಚ್ಚು, ಮೂರನೇದು ಶೇಕಡ ಮೂವತ್ತಕ್ಕಿಂತ ಹೆಚ್ಚು, ನಾಲ್ಕನೇದು ಶೇಕಡ ಇಪ್ಪತ್ತೈದಕ್ಕಿಂತ ಹೆಚ್ಚು. ಉತ್ತರ ಶೇಕಡ ಐವತ್ತಕ್ಕಿಂತ ಹೆಚ್ಚು. ಪ್ರಶ್ನೆ ನೂರ ಇಪ್ಪತ್ತೇಳು, ಭಾರತದಲ್ಲಿ ಹೊಸ ಆರ್ಥಿಕ ಉದಾ ಉದಾರನೀತಿ ಜಾರಿಯಾದ ವರ್ಷ. ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಎಂಬತ್ತೊಂದು, ಎರಡನೆಯದು ಹತ್ತೊಂಬತ್ತು ನೂರ ತೊಂಬತ್ತೊಂದು, ಮೂರನೇದು ಎರಡು ಸಾವಿರದ ಒಂದು, ನಾಲ್ಕನೇದು ಎರಡು ಸಾವಿರದ ಹನ್ನೊಂದು. ಉತ್ತರ ಹತ್ತೊಂಬತ್ತು ನೂರ ತೊಂಬತ್ತೊಂದು. ಪ್ರಶ್ನೆ ಇಪ್ಪತ್ತೆಂಟು, ಶೇಕಡ ಎಪ್ಪತ್ತೇಳರಷ್ಟು ಭಾರತೀಯರು ದಿನವೊಂದಕ್ಕೆ ರು ಇಪ್ಪತ್ತರಲ್ಲಿ ಜೀವನ ನಿರ್ವಹಿಸುತ್ತಿದ್ದಾರೆ ಎಂದು ಯಾವ ವರದಿ ತಿಳಿಸಿದೆ? ಆಪ್ಷನ್ ಒಂದು ತೆಂಡೂಲ್ಕರ್ ವರದಿ, ಎರಡನೇದು ಎಂ ಎಸ್ ಸ್ವಾಮಿನಾಥನ್ ವರದಿ, ಮೂರನೇದು ಅರ್ಜುನ್ ಸೇನ್ ಗುಪ್ತಾ ವರದಿ, ನಾಲ್ಕನೇದು ಅಮರ್ತ್ಯ ಸೇನ್ ವರದಿ. ಉತ್ತರ ಅರ್ಜುನ್ ಸೇನ್ ಗುಪ್ತಾ ವರದಿ. ಪ್ರಶ್ನೆ ಇಪ್ಪತ್ತೊಂ ನೂರ ಇಪ್ಪತ್ತೊಂಬತ್ತು, ಭಾರತ ಯೋಜನಾ ಆಯೋಗ ಬಳಸಿದ ಮರುಪರಿಷ್ಕೃತ ಮಾನದಂಡದ ಅನ್ವಯ ಬಡತನದ ಇತ್ತೀಚಿನ ಪ್ರಮಾಣ. ಆಪ್ಷನ್ ಒಂದು ಮೂವತ್ತೇಳು ಪರ್ಸೆಂಟ್, ಎರಡನೆಯದು ಮೂವತ್ತಾರು ಪರ್ಸೆಂಟ್, ಮೂರನೇದು ಮೂವತ್ತೆಂಟು ಪರ್ಸೆಂಟ್, ನಾಲ್ಕನೇದು ಮೂವತ್ತೈದು ಪರ್ಸೆಂಟ್. ಉತ್ತರ ಮೂವತ್ತೇಳು ಪರ್ಸೆಂಟ್. ಪ್ರಶ್ನೆ ನೂರ ಮೂವತ್ತು, ಯುನೈಟೆಡ್ ನೇಷನ್ಸ್ನ ಮಾನವ ಅಭಿವೃದ್ಧಿ ವರದಿಯ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ. ಆಪ್ಷನ್ ಒಂದು ನೂರ ಇಪ್ಪತ್ತೆರಡು, ಎರಡನೇದು ನೂರ ಮೂವತ್ತೆರಡು, ಮೂರನೇದು ನೂರ ನಲವತ್ತೆರಡು, ನಾಲ್ಕನೇದು ನೂರ ಹನ್ನೆರಡು. ಉತ್ತರ ನೂರ ಮೂವತ್ತೆರಡು. ಪ್ರಶ್ನೆ ನೂರ ಮೂವತ್ತೊಂದು, ಇತ್ತೀಚೆಗೆ ಭಾರತದ ಪ್ರಧಾನಿ ರಾಷ್ಟ್ರೀಯ ಅಪಮಾನ ಎಂಬ ಈ ಕೆಳಗಿನ ಪದವನ್ನು ಯಾವ ವಿಷಯಕ್ಕೆ ಸಂಬಂಧಿಸಿದಂತೆ ಹೇಳಿದರು? ಆಪ್ಷನ್ ಒಂದು ಬಡತನ, ಎರಡನೆಯದು ನಿರುದ್ಯೋಗ, ಮೂರನೆಯದು ಅಪೌಷ್ಟಿಕತೆ, ನಾಲ್ಕನೇದು ಅನಾರೋಗ್ಯ. ಉತ್ತರ ಅಪೌಷ್ಟಿಕತೆ. ಪ್ರಶ್ನೆ ನೂರ ಮೂವತ್ತೆರಡು, ಭಾರತದಲ್ಲಿ ರಾಷ್ಟ್ರೀಯ ವರಮಾನ ಅಂದಾಜು ಮಾಡುವ ಸಂಸ್ಥೆ. ಆಪ್ಷನ್ ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಎರಡನೆಯದು ಭಾರತದ ಯೋಜನಾ ಆಯೋಗ, ಮೂರನೆಯದು ಸಿ ಎಸ್ ಒ, ನಾಲ್ಕನೇದು ಹಣಕಾಸು ಸಚಿವಾಲಯ. ಉತ್ತರ ಹಣಕಾಸು ಸಚಿವಾಲಯ. ಪ್ರಶ್ನೆ ನೂರ ಮೂವತ್ತ್ಮೂರು, ಆರ್ಥಿಕ ಅಭಿವೃದ್ಧಿ ಅಳತೆ ಮಾಡುವುದರಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮ? ಆಪ್ಷನ್ ಒಂದು ಗ್ರಾಮೀಣ ಅನುಭೋಗ, ಎರಡನೆಯದು ರಾಷ್ಟ್ರೀಯ ಆದಾಯ, ಮೂರನೆಯದು ಉದ್ಯೋಗ, ನಾಲ್ಕನೇದು ರಫ್ತು ಪ್ರಮಾಣ. ಉತ್ತರ ಗ್ರಾಮೀಣ ಅನುಭೋಗ.
ಪ್ರಶ್ನೆ ಮೂವತ್ತ್ನಾಲ್ಕು, ಭಾರತದ ಯೋಜನಾ ಆಯೋಗದ ಪ್ರಥಮ ಉಪಾಧ್ಯಕ್ಷ? ಆಪ್ಷನ್ ಒಂದು ಸಿ ಎಂ ತ್ರಿವೇದಿ, ಎರಡನೆಯದು ವಿ ಟಿ ಕೃಷ್ಣಮಾಚಾರಿ, ಮೂರನೇದು ಡಾಕ್ಟರ್ ಡಿ ಆರ್ ಗಾಡ್ಗಿಲ್, ನಾಲ್ಕನೇದು ಗುಲ್ಜಾರಿಲಾಲ್ ನಂದಾ. ಉತ್ತರ ಗುಲ್ಜಾರಿಲಾಲ್ ನಂದಾ. ಪ್ರಶ್ನೆ ಮೂವತ್ ನೂರ ಮೂವತ್ತೈದು, ಈ ಕೆಳಗಿನವುಗಳಲ್ಲಿ ಯಾವುದು ನೇರ ಪ್ರತ್ಯಕ್ಷ ತೆರಿಗೆಯಾಗಿದೆ? ಆಪ್ಷನ್ ಒಂದು ಕಸ್ಟಮ್ಸ್ ಸುಂಕ, ಎರಡನೆಯದು ಮಾರಾಟ ತೆರಿಗೆ, ಮೂರನೇದು ಅಬಕಾರಿ ಸುಂಕ, ನಾಲ್ಕನೇದು ಆದಾಯ ತೆರಿಗೆ. ಉತ್ತರ ಆದಾಯ ತೆರಿಗೆ. ಪ್ರಶ್ನೆ ನೂರ ಮೂವತ್ತಾರು, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ರಚನೆಯ ದಿನಾಂಕ ಮತ್ತು ವರ್ಷ. ಆಪ್ಷನ್ ಒಂದು ಆಗಸ್ಟ್ ಆರು ಹತ್ತೊಂಬತ್ತು ನೂರ ಐವತ್ತೆರಡು, ಎರಡನೆಯದು ಜುಲೈ ಆರು ಹತ್ತೊಂಬತ್ತು ನೂರ ಐವತ್ತೆರಡು, ಮೂರನೇದು ಸೆಪ್ಟೆಂಬರ್ ಆರು ಹತ್ತೊಂಬತ್ತು ನೂರ ಐವತ್ತೆರಡು, ನಾಲ್ಕನೇದು ಮಾರ್ಚ್ ಆರು ಹತ್ತೊಂಬತ್ತು ನೂರ ಐವತ್ತೆರಡು. ಉತ್ತರ ಆಗಸ್ಟ್ ಆರು ಹತ್ತೊಂಬತ್ತು ನೂರ ಐವತ್ತೆರಡು. ಪ್ರಶ್ನೆ ನೂರ ಮೂವತ್ತೇಳು, ಕೈಗಾರಿಕಾ ಉತ್ಪಾದನಾ ಸೂಚ್ಯಂಕದಲ್ಲಿ ಗರಿಷ್ಠ ತೂಕವನ್ನು ಪಡೆದಿರುವ ವಲಯ? ಆಪ್ಷನ್ ಒಂದು ಪಶುಸಂಗೋಪನೆ, ಎರಡನೆಯದು ಗಣಿ, ಮೂರನೆಯದು ತಯಾರಿಕೆ, ನಾಲ್ಕನೆಯದು ಕೃಷಿ. ಉತ್ತರ ತಯಾರಿಕೆ. ಪ್ರಶ್ನೆ ನೂರ ಮೂವತ್ತೆಂಟು, ಆರ್ ಎನ್ ಮಲ್ಹೋತ್ರಾರವರ ವರದಿಯು ಈ ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದೆ? ಆಪ್ಷನ್ ಒಂದು ಬ್ಯಾಂಕ್ ವಲಯ, ಎರಡನೆಯದು ಕೈಗಾರಿಕಾ ವಲಯ, ಮೂರನೆಯದು ಕೃಷಿ ವಲಯ, ನಾಲ್ಕನೇದು ಜೀವ ವಿಮಾ ವಲಯ. ಉತ್ತರ ಜೀವ ವಿಮಾ ವಲಯ. ಪ್ರಶ್ನೆ ನೂರ ಮೂವತ್ತೊಂಬತ್ತು, ಈ ಕೆಳಗಿನ ಯಾವುದು ನೀಲಿ ಕ್ರಾಂತಿ ಮತ್ತು ಬಿಳಿ ಕ್ರಾಂತಿಗೆ ಸಂಬಂಧಪಟ್ಟಿದೆ? ಆಪ್ಷನ್ ಒಂದು ಮೀನುಗಾರಿಕೆ ಮತ್ತು ಹೈನುಗಾರಿಕೆ, ಎರಡನೇದು ಆಕಾಶ ಮತ್ತು ಚಂದ್ರ, ಮೂರನೇದು ಮೀನುಗಾರಿಕೆ ಮತ್ತು ಕೃಷಿ, ನಾಲ್ಕನೇದು ಕೋಳಿ ಮತ್ತು ಹೈನುಗಾರಿಕೆ. ಉತ್ತರ ಮೀನುಗಾರಿಕೆ ಮತ್ತು ಹೈನುಗಾರಿಕೆ. ಪ್ರಶ್ನೆ ನೂರ ನಲವತ್ತು, ಜೇಮ್ಸ್ ವಿಲ್ಸನ್ ಎಂಬುವವರು ಭಾರತದಲ್ಲಿ ಯಾವ ತೆರಿಗೆಯನ್ನು ಜಾರಿ ಮಾಡಿದರು? ಆಪ್ಷನ್ ಒಂದು ಪ್ರತ್ಯಕ್ಷ ತೆರಿಗೆ, ಎರಡನೆಯದು ಆದಾಯ ತೆರಿಗೆ, ಮೂರನೇದು ಪರೋಕ್ಷ ತೆರಿಗೆ, ನಾಲ್ಕನೇದು ಕಾರ್ಪೊರೇಟ್ ತೆರಿಗೆ. ಉತ್ತರ ಆದಾಯ ತೆರಿಗೆ. ಪ್ರಶ್ನೆ ನೂರ ನಲವತ್ತೊಂದು, ಕರ್ನಾಟಕದಲ್ಲಿ ಎರಡು ಸಾವಿರ ಏಳು ಎಂಟನೇ ಸಾಲಿನಲ್ಲಿ ಒಟ್ಟು ಆಹಾರ ಧಾನ್ಯಗಳ ಉತ್ಪಾದನೆ ಪ್ರಮಾಣ? ಆಪ್ಷನ್ ಒಂದು ಎರಡುನೂರ ಇಪ್ಪತ್ತೊಂದು ಪಾಯಿಂಟ್ ಎಂಬತ್ತಾರು ಟನ್ ಲಕ್ಷ ಟನ್ಗಳಷ್ಟು, ಎರಡನೇದು ನೂರ ಐವತ್ತೊಂದು ಪಾಯಿಂಟ್ ಎಂಬತ್ತಾರು ಲಕ್ಷ ಟನ್ಗಳಷ್ಟು, ಮೂರನೇದು ಮುನ್ನೂರ ಇಪ್ಪತ್ತೊಂದು ಪಾಯಿಂಟ್ ಎಂಬತ್ತಾರು ಲಕ್ಷ ಟನ್ಗಳಷ್ಟು, ನಾಲ್ಕನೇದು ನೂರ ಇಪ್ಪತ್ತೊಂದು ಪಾಯಿಂಟ್ ಎಂಬತ್ತಾರು ಲಕ್ಷ ಟನ್ಗಳಷ್ಟು. ಉತ್ತರ ನೂರ ಇಪ್ಪತ್ತೊಂದು ಪಾಯಿಂಟ್ ಎಂಬತ್ತಾರು ಲಕ್ಷ ಟನ್ಗಳಷ್ಟು.
ಪ್ರಶ್ನೆ ನೂರ ನಲವತ್ತೆರಡು, ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್ ಎಂಬ ಯೋಜನೆಯನ್ನು ಕರ್ನಾಟಕದಲ್ಲಿ ಯಾವ ವರ್ಷದಿಂದ ಜಾರಿಗೆ ತರಲಾಯಿತು? ಆಪ್ಷನ್ ಒಂದು ಎರಡು ಸಾವಿರ ಏಳು ಎಂಟ ಏಳು ಎಂಟು, ಎರಡನೆಯದು ಎರಡು ಸಾವಿರ ಯೋ ಎಂಟು ಒಂಬತ್ತು, ಮೂರನೆಯದು ಎರಡು ಸಾವಿರ ಒಂಬತ್ತು ಹತ್ತು, ನಾಲ್ಕನೇದು ಎರಡು ಸಾವಿರ ಹತ್ತು ಹನ್ನೊಂದು. ಉತ್ತರ ಎರಡು ಸಾವಿರ ಏಳು ಎಂಟು. ಪ್ರಶ್ನೆ ನೂರ ನಲವತ್ತ್ಮೂರು, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯ ಮುಖ್ಯ ಉದ್ದೇಶ. ಆಪ್ಷನ್ ಒಂದು ಬೆಳೆಗಳ ಇಳುವರಿಯ ಅಂತರ ಹೆಚ್ಚು ಮಾಡುವುದು, ಎರಡನೆಯದು ಬೆಳೆಗಳ ಇಳುವರಿಯ ಅಂತರ ಕಡಿಮೆ ಮಾಡುವುದು, ಮೂರನೇದು ಬೆಳೆಗಳ ಇಳುವರಿಯ ಅಂತರ ಸ್ಥಿರತೆ ಕಾಪಾಡುವುದು, ನಾಲ್ಕನೇದು ಬೆಳೆಗಳ ಇಳುವರಿಯಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಳದೇ ಇರುವುದು. ಉತ್ತರ ಬೆಳೆಗಳ ಇಳುವರಿಯ ಅಂತರ ಕಡಿಮೆ ಮಾಡುವುದು. ಪ್ರಶ್ನೆ ನೂರ ನಲವತ್ತ್ನಾಲ್ಕು, ಬರಪೀಡಿತ ಭೂಪ್ರದೇಶಗಳನ್ನು ಹೆಚ್ಚಾಗಿ ಹೊಂದಿರುವ ರಾಜ್ಯಗಳ ಪೈಕಿ ಕರ್ನಾಟಕ ರಾಜ್ಯವು ರಾಷ್ಟ್ರದಲ್ಲಿ ಪಡೆದಿರುವ ಸ್ಥಾನ. ಆಪ್ಷನ್ ಒಂದು ಮೊದಲನೇ, ಎರಡನೇದು ಎರಡನೇ, ಮೂರನೇದು ಮೂರನೇ, ನಾಲ್ಕನೇದು ನಾಲ್ಕನೇ. ಉತ್ತರ ಎರಡನೇ. ಪ್ರಶ್ನೆ ನೂರ ನಲವತ್ತೈದು, ಈ ಕೆಳಗಿನ ಯಾರ ಅಧ್ಯಕ್ಷತೆಯಲ್ಲಿ ಸಾವಯವ ಕೃಷಿ ಮಿಷನ್ಗೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದಲ್ಲಿ ಸಮಿತಿಯನ್ನು ರಾಜ್ಯ ಸರ್ಕಾರ ರಚಿಸಿತು? ಆಪ್ಷನ್ ಒಂದು ಡಾಕ್ಟರ್ ಆರ್ ಎಸ್ ದೇಶಪಾಂಡೆ, ಎರಡನೆಯದು ಡಾಕ್ಟರ್ ಬಿಸಲಯ್ಯ, ಮೂರನೇದು ಡಾಕ್ಟರ್ ಪರಮೇಶ್ವರ್, ನಾಲ್ಕನೇದು ಡಾಕ್ಟರ್ ಎ ಎಸ್ ಆನಂದ್. ಉತ್ತರ ಡಾಕ್ಟರ್ ಎ ಎಸ್ ಆನಂದ್. ಪ್ರಶ್ನೆ ನೂರ ನಲವತ್ತಾರು, ಎರಡು ಸಾವಿರ ಐದು ಆರನೇ ಪಂ ವರ್ಷಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಸರಾಸರಿ ಭೂ ಹಿಡುವಳಿಯ ಗಾತ್ರ. ಆಪ್ಷನ್ ಒಂದು ಒಂದು ಪಾಯಿಂಟ್ ಐವತ್ತ್ಮೂರು ಹೆಕ್ಟೇರ್ಗಳು ಗಳಷ್ಟು, ಎರಡನೇದು ಒಂದು ಪಾಯಿಂಟ್ ನಲವತ್ತ್ಮೂರು ಹೆಕ್ಟೇರ್ಗಳಷ್ಟು, ಮೂರನೇದು ಒಂದು ಪಾಯಿಂಟ್ ಅರವತ್ತ್ಮೂರು ಹೆಕ್ಟೇರ್ಗಳಷ್ಟು, ನಾಲ್ಕನೇದು ಒಂದು ಪಾಯಿಂಟ್ ಎಪ್ಪತ್ತ್ಮೂರು ಹೆಕ್ಟೇರ್ಗಳಷ್ಟು. ಉತ್ತರ ಒಂದು ಪಾಯಿಂಟ್ ಅರವತ್ತ್ಮೂರು ಹೆಕ್ಟೇರ್ಗಳಷ್ಟು. ಪ್ರಶ್ನೆ ನೂರ ನೂರ ನಲವತ್ತೇಳು, ಕರ್ನಾಟಕದಲ್ಲಿ ಕೃಷಿ ಇಲಾಖೆ ಇತ್ತೀಚೆಗೆ ಜಾರಿಗೊಳಿಸಿದ ನೀತಿ. ಆಪ್ಷನ್ ಒಂದು ಸಮಗ್ರ ಕೃಷಿ ನೀತಿ ಎರಡು ಸಾವಿರ ಹನ್ನೊಂದು, ಎರಡನೇದು ಸಮಗ್ರ ಕೃಷಿ ಮಂಡಳಿ ನೀತಿ ಎರಡು ಸಾವಿರ ಹನ್ನೊಂದು, ಮೂರನೇದು ಸಮಗ್ರ ಕೃಷಿ ಜಾನುವಾರು ನೀತಿ ಎರಡು ಸಾವಿರ ಹನ್ನೊಂದು, ನಾಲ್ಕನೇದು ಸಮಗ್ರ ಕೃಷಿ ವಾಣಿಜ್ಯ ಅಭಿವೃದ್ಧಿ ನೀತಿ ಎರಡು ಸಾವಿರ ಹನ್ನೊಂದು. ಉತ್ತರ ಸಮಗ್ರ ಕೃಷಿ ವಾಣಿಜ್ಯ ಅಭಿವೃದ್ಧಿ ನೀತಿ ಎರಡು ಸಾವಿರ ಹನ್ನೊಂದು. ಪ್ರಶ್ನೆ ನೂರ ನಲವತ್ತೆಂಟು, ಭೂಮಿ ಯೋಜನೆಯು ಈ ಕೆಳಗಿನ ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ? ಆಪ್ಷನ್ ಒಂದು ಬಡವರಿಗಾಗಿ ಭೂಮಿ ಹಂಚಿಕೆ, ಎರಡನೆಯದು ಭೂ ದಾಖಲೆಗಳ ನಿರ್ವಹಣೆ, ಮೂರನೇದು ನಿವೇಶನಗಳ ಅಭಿವೃದ್ಧಿ, ನಾಲ್ಕನೇದು ಬಡವರಿಗಾಗಿ ಮನೆ ಹಂಚಿಕೆ. ಉತ್ತರ ಭೂ ದಾಖಲೆಗಳ ನಿರ್ವಹಣೆ. ಪ್ರಶ್ನೆ ನೂರ ನಲವತ್ತೊಂಬತ್ತು, ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆ ಕೆ ಎಸ್ ಎಫ್ ಸಿ ಸ್ಥಾಪನೆಯಾದ ವರ್ಷ. ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಐವತ್ತೊಂಬತ್ತು, ಎರಡನೆಯದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತು, ಮೂರನೇದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು, ನಾಲ್ಕನೇದು ಹತ್ತೊಂಬತ್ತು ನೂರ ಐವತ್ತಾರು. ಉತ್ತರ ಹತ್ತೊಂಬತ್ತು ನೂರ ಐವತ್ತೊಂಬತ್ತು.
ಪ್ರಶ್ನೆ ನೂರ ಐವತ್ತು, ಕರ್ನಾಟಕ ಸರ್ಕಾರ ವೆಚ್ಚ ಸುಧಾರಣೆ ಆಯೋಗವನ್ನು ಯಾರ ಅಧ್ಯಕ್ಷತೆಯಲ್ಲಿ ರಚಿಸಿತು? ಆಪ್ಷನ್ ಒಂದು ಡಾಕ್ಟರ್ ವೀರಪ್ಪ ಮೊಯ್ಲಿ, ಎರಡನೇದು ಶ್ರೀ ಮದನ್ ಗೋಪಾಲ್, ಮೂರನೇದು ಬಿ ಕೆ ಭಟ್ಟಾಚಾರ್ಯ, ನಾಲ್ಕನೇದು ಎಂ ಗೋವಿಂದರಾವ್. ಉತ್ತರ B K Bhattacharya. Thank you.